ಹೆಣ್ಣ ಮಗಳಿಗೆ 8 ಪಟ್ಟ ಕಾಮ ಇದ್ದಾಗ ಗಂಡಸ ಮಗಗ 1 ಪಟ್ಟ ಕಾಮ ಇರ್ತೈತಿ.
ಹಾ. ಹೌದಲ್ಲ?
ಹೆಣ್ಣು ಮಗಳಿಗೆ 8 ಪಟ್ಟ, ಗಂಡ ಮಗಗ 1 ಪಟ್ಟ.
ಹೌದು. ಹಾ. ಹೊಂಟಲ್ಲ.
ಅಕ್ಕಿ ಬಡತಿನಾಗ ಈ ಸುಣ್ಣಾಳ ಮಗ ತಡದ ನಡಿಲೈತಿ, ಇವನು 3 ವರ್ಷ ದೊಡ್ಡವನು ಮಾಡಿಟ್ಟಾರ. ನಿನ್ನ ಗಂಡ ದೇವ್ರ ದೊಡ್ಡದ ಅಲ್ಲೋ ಇದ್ರಾಗ, ತಮ್ಮ ಗಂಡ ದೇವ್ರ ದೊಡ್ಡದ ಇದ್ರ ಜಗತ್ತದೊಳಗ
ಒಳಗ
ಒಟ್ಟ ಅವನ ಸೀರಿ ಉಡಬಾರ್ದಪ್ಪ ಕೇಳೋ ಇದ್ರಾಗ.
ರಾಗ
ಏ ಕೀಚಕನ ಹೊಡಿಬೇಕಾದ್ರ ಭೀಮಸೈನ ಸೀರಿ
ಓಟ. ಹೌದ.
ಏ ಸೀರೆ ಉಟ್ಟ ಭೀಮಸೈನ ಆಗಿನ ಗಳಿಗೆ ನಮ್ಮ ಸೀರೆ ಉಟ್ಟ ಹೋದೋ ತಮ್ಮ ಗರಡಿ ಮನಿಯಾಗ.
ಗಳಿಗ್ಯಾಗ ಗಡಿನ ಮನೆಯಾಗ ಗಿಯಾಗ ಗಾಗಿಯಾಗ ಗಿಯ
ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ
ಓಟ. ಹೌದಲ್ಲ?
ನನ್ನ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳ್ಯಾನ ಆವಾಗ.
ಗ
ಇನ್ನ ಮತ್ತೊಬ್ಬ ಮಾತ್ರ ಸೀರೆ ಉಟ್ಟನ ದ್ವಾಪರ ಯುಗದಾಗ.
ಆಗ
ಮೂರ ಲೋಕದ ಗಂಡ ಅರ್ಜುನ್ ಅಂತ ಕರಿತಾರೋ ಅವಾಗ.
ಅವನಿಗ
ಏ ಕೌರವರ ಪಾಂಡವರ ಪಗಡಿ ಆಟ ಆಡಿದ ಬಾಳೆ,
ಆಡುವಾಗ ಏನಾಯ್ತವ ಅಲ್ಲಿ?
ಏ ಕೌರವರ ಕೈಯಾಗ ಸೋಲ ಆತೋ ಪಾಂಡವ್ರಿಗೆ ಯಾವಾಗ 12 ವರ್ಷ ವನವಾಸ ಬತ್ತ ಕೇಳಿ ಇದ್ರಾಗ.
ಕೈವಾಗ ಆಗ ಆಗ ಆಗ
12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ.
ಏನಾಯ್ತು ಮುಂದ?
ರೂಪ ಬದಲಿ ಮಾಡಿ ನಿತ್ತಿರ ವಿರಾಟ ರಾಜನ ಮನೆಯಾಗ.
ಮನ್ಯಾಗ
ಅಲ್ಲಿ ಅರ್ಜುನ ಕೂತ ಸೀರಿ ಉಟ್ಟ ನಿತ್ತ ನಾವಾಗ. ಭರತನಾಟ್ಯ ಕಲಸು ಹೆಂಗಸ ಆಗಿ ನಿಂತಿದ್ದಾವಾಗ.
ಆವಾಗ
ಏ ಇಂಥವ್ರೆಲ್ಲ ಸೀರೆ ಉಟ್ರ ಕಲಿಯುಗದೊಳಗ ಉಡ್ತಾರ ಈಗ.
ಈಗ ಯಾರು ಯಾವ್ರ
ಏ ಸದ್ದ ನೋಡ್ಲಕ್ ಸಿಗ್ತಾರಪ್ಪ ಎಲ್ಲವನ ಗುಡ್ಡದ.
ಎಲ್ಲರೂ ಗುಡದಾಗ
ಒಂದ ಸೀರೆ ಉಟ್ಟ ಹಾಡ್ಲಿಗೆ ಹಿಡಿದ್ರು ತಮ್ಮ ಕೈಯಾಗ.
ಅಲ್ಲ ಕೈಯಾಗ ಆಗ ಗಾಗಿ ಆಗ
ಮನ್ಯಾಗ 2 ಮಕ್ಕಳ ಮಾಡಿ ಸಂಸಾರ ವಜ್ಜಿ ಆದ ಬಾಳ.
ಏನ್ ಮಾಡ್ತಾರ?
ತಮ್ಮ ಸೀರೆ ಉಟ್ಟ ನಡೆದಾರಪ್ಪ ಎಲ್ಲವನ ಕಡಿಗ. ಎಷ್ಟೋ ಓದೋ ಅಂದ ಉದ್ದಾರ ಆಗ್ಯಾರ ಆಕಿಯ ಕೈಯಾಗ.
ಇಂದ ಟೈಮ್ ಐತಿ ಚಂಜಿ 5 ಗಂಟೆದವರೆಗ. ಏ ಗಂಡ ಹಾಡೋರ ಮೂರು ಮಂದಿಗೆ ಮೂರ ಸೀರೆ ತರುಣ ಈಗ.
ಈಗ ಉಡಿಸಿ ಕಳತ್ರು ಹೋಲಿ ಊರಿಗೆ.
ಏ ಮೂರು ಮಂದಿಗೆ ಸೀರೆ ಉಡಸುನ ಕೇಳ್ರಿ ಇನ್ ಮ್ಯಾಗ.
ಇದ್ರಾಗ
ಇಲ್ಲಿದ ಸೀರೆ ಉಟ್ಕೊಂಡು ಹೋಗ್ಬೇಕು ತಮ್ಮ ಸುನ್ನಾಳ ಊರಿ.
ಊರಿಗ ಆಗ ಗಾಗೆ ಆಗ.
ಗಂಡ ದೊಡ್ಡದ ಎದರಾಗ ಗಂಡ ದೊಡ್ಡದ.
ಏನಾಯ್ತ್ರಿ? ಆ ಎದ್ರಾಗ ಹೇಳ.
ಕೀಚಕನ ವಧ ಮಾಡ್ಬೇಕಾದ್ರ ಭೀಮಸೈನ ಸೀರೆ ಉಟ್ಟ, ಮೂರು ಲೋಕದ ಗಂಡ ಅರ್ಜುನ ಸೀರೆ ಉಟ್ಟ ಭರತನಾಟ್ಯ ಕಲಿಸುವಂತ ಹೆಂಗಸಾಗಿ ನಿಂತಿದ್ದ ವಿರಾಟ್ ರಾಜನ ಮನ್ಯಾಗ.
ಒಟ್ಟಾನ. ಹೌದ. ಹೌದು ಹೌದವ್ವ.
ಆ ಅಲ್ಲಿ ಸೀರೆ ಉಟ್ಟಿ ಇನ್ನ ಇನ್ನೊಬ್ಬ ಸೀರೆ ಉಟ್ಟಾನ್ರಿ.
ಹೌದು. ಒಟ್ಟಾನ. ಮತ್ಯಾವ?
ಇವರ ಪಂಢರಪುರದ ಇಟ್ಟಲ್ಲ.
ಏನ್ ಮಾಡ್ತಿದ್ದ?
ಸಂತ ಸಕ್ಕುಬಾಯಿ ಬಡ್ತೀನಿ ಇವನು ಹುಟ್ಟಾನ.
ಇವನು ಉಟ್ಕೊಂಡಾನ.
ಹೆಂಗ?
ಹೆಂಗ್ರಿ?
ಯಾವ ಸಂತ ಸಕ್ಕುಬಾಯಿ ತನ್ನ ತವರು ಮನೆ ಒಳಗಿದ್ದಾಗ ವರ್ಷಕ್ಕೊಮ್ಮೆ ಪಂಢರಪುರ ದಿಂಡಿ ಸಂಗಟ ಕೂಡಿ ಪಂಢರಪುರ ವಿಠ್ಠಲ ದರ್ಶನಕ್ಕೆ ಹೋಗ್ತಿದ್ರು, ದಾನ ಧರ್ಮ ಮಾಡ್ತಿದ್ರು, ದೈವುಳ್ಳವ್ರು ಇದ್ರು.
ಹ ಹೌದವ್ವ. ಹೌದಲ್ಲ. ಖರೆ ಐತಲ್ಲ.
ಅಲ್ಲಿ ಒಂದು ಅಗದಾತ್ರಿ.
ಏನಾತ್ರಿ?
ಮುಂದ ಸಕ್ಕುಬಾಯಿನ ಮಾಡಿ ಕೊಟ್ರು.
ಹೌದ್, ಮಾಡಿಕೊಟ್ಟಾಗ ಏನಾಯ್ತು?
ಆಷಾಢವಾರಿ ದಿಂಡಿ ನಡೆದಿತ್ತು. ಅತ್ತಿ ಮಾವಾಗ ಹೇಳ್ತಾಳ ಸಕ್ಕುಬಾಯಿ, ಆಷಾಢವಾರಿ ದಿಂಡಿ ನಡೆದದ್ರಿ ಅತ್ತಿ ಮಾವ, ನಾನು ಪಂಢರಪುರಕ್ಕೆ ಹೋಗಿ ಬರ್ಬೇಕ್ರಿ, ನಾನು ತಾಯಿ ತಂದೆ ಮನೆ ಒಳಗಿದ್ದಾಗ ಹೋಗ್ತಿದ್ನಿ.
ಏನಂತ ಹೇಳ್ತಾರ ತಂಗಿ? ಹೌದು ಹೌದು.
ಅವಾಗ ಅಂದ್ರೆ ಅವ್ರ ಅತ್ತಿ ಮಾವ ಎಲ್ಲಿ ದೇವ್ರ ಎಲ್ಲಿದೇನ್ರ ಸುಮ್ಮ ದುಡಿದು ಕಾಮಗ ಮನ್ಯಾಗ ಇರುದು, ದೇವ್ರಿಲ್ಲ ದಿಂಡ್ರಿಲ್ಲ, ಎಲಿ ಇಟ್ಟಲಿಲ್ಲ ಬಿಟ್ಟಲಿಲ್ಲ, ಸೋಮ ಮನ್ಯಾಗಿರೋದು ಅಂದಾಗ ಕೆಲವೊಂದು ದಿನ ಕಳೆದು ನೀರು ತರ್ಬೇಕಂತೇಳಿ ನೀರು ತರ್ಲಾಕ ಹೋಗಿದ್ದಳ ಸಕ್ಕುಬಾಯಿ.
ಹೌದಲ್ಲ. ಏನೂ ಇಲ್ಲ. ಏನು ಬೇಡ. ಆವಾಗ ಏನಾಯ್ತ? ಹೌದು ಬಾ.
ದಿಂಡಿ ಹಾದು ನಡೆದಿತ್ತ.
ನಡೆದಿದ್ರಿ.
ಆ ನೀರಿನ ಕೊಡ ಅಲ್ಲೇ ಇಟ್ಟಳು. ಭಕ್ತಿ ಒಳಗ ಭಾವಕ್ಕೆ ಆಗಿ ಅದೇ ದಿಂಡಿ ಸಂಗಟ ಹೋಗಿ ಬಿಟ್ಳ ಪಂಢರಪುರಕ್ಕ.
ನಡೆದ್ರು. ಹೌದು ಹೌದು.
ಪಂಢರಪುರಕ್ಕೆ ಹೋದಳ. ಕೆಟ್ಟಗಳಿಗೆ ನೋಡ್ರಿ ಎಂತಾದ ಸಕ್ಕುಬಾಯಿಗೆ ಕೆಟ್ಟಗಳಿಗೆ ಹೈತು.
ಹೆಂಗ್ರಿ? ಹೌದ.
ಪಂಢರಪುರಕ್ಕೆ ಹೋದಳು. ಪಂಢರಪುರಕ್ಕೆ ಹೋಗಿ ವಿಠ್ಠಲ್ನ ದರ್ಶನ ಮಾಡು ತಡ ಇಲ್ಲದನ ಸಕ್ಕುಬಾಯಿ ಪ್ರಾಣ ಹೋಯ್ತು.
ಹ ಹೋಯ್ತ್ರಲ್ಲ.
ಸಕ್ಕುಬಾಯಿ ಪ್ರಾಣ ಹೋಯ್ತು. ಟೊಂಕದ ಮೇಲೆ ಕೈ ಇಟ್ಟು ನಿಂತಿದ್ದಲ್ಲ ಇವ ವಿಠ್ಠಲ.
ಠಲ್ ನಿಂತಿದ್ರಲ್ಲ ಎರಡು ಕೈ ಇಟ್ಕೊಂಡು.
ವಿಠ್ಠಲ ಅಂದ, ಏ ರಕಮ, ನನ್ನ ಸನ್ನಿಧಾನಕ್ಕೆ ಬಂದ ಈಕಿ ನನ್ನ ಸನ್ನಿಧಾನದೊಳಗ ಪ್ರಾಣ ಬಿಟ್ಟಾಳ.
ಹೌದು. ಹ ಹೌದು.
ಈಕಿ ಬಂದದ ಮನ್ಯಾಗ ಅತ್ತಿ ಮಾವಾಗ ಗೊತ್ತಿಲ್ಲ, ನನ್ನ ಸನ್ನಿಧಾನಕ್ಕೆ ಬಂದು ಇಲ್ಲಿ ಪ್ರಾಣ ಬಿಟ್ಟಾಳಂದ್ರ ಈಗಿನ ಜರ್ಕರ್ ಇದನ್ನ ಹಿಂಗ ಬಿಟ್ರ ಇನ್ನು ಹಿಂದೆ ಉಳಿದ ಭಕ್ತರ ಭಕ್ತಿ ನನ್ನ ಮ್ಯಾಗ ಉಳಿಯೋದಿಲ್ಲ, ಭಕ್ತರ ಭರೋಸಾ ನನ್ನ ಮ್ಯಾಗ ಉಳಿದಿಲ್ಲ.
ಹ ಹ ಹ ಹೌದವ. ಉಳಿಯಂಗಿಲ್ಲ.
ಪಂಢರಪುರಕ್ಕೆ ಹೋದವರೆಲ್ಲ ಸಾಯ್ತಾರ ತಿಳಿ ಸುದ್ದಿ ಉಪ ಪಬ್ಲಿಕ್ ಆತಂದ್ರ ನನ್ನ ತಕ ಯಾರೂ ಬರಂಗಿಲ್ಲ.
ಹೌದು. ಖರಿ ಖರಿ ಐತಲ್ಲ.
ರಕ್ಮಾನ ಕರೆದು ಹೇಳ್ತಾನ, ಈಕಿ ಜೀವಕಾಳ ತುಂಬಿ ನೀ ತೊಗೊಂಡು ಬರೋ ತನಕ ತೇಟ ಸಕ್ಕು ಆಗಿ ಹೋಗಿ ಸಕ್ಕುನ ಗಂಡ ಮನ್ಯಾಗ ಈಕಿ ಏನು ಮಾಡ್ತಾಳೆ ಎಲ್ಲ ಕಾಯಕ ನಾನ ಮಾಡ್ತಾನಂದ.
ಏನಂತ ಹೇಳ್ತಾನು? ಹ ಹೌದು ಹೌದಿಲ್ಲ.
ಸಾಕ್ಷಾತ್ ಪಂಢರಪುರದ ವಿಠ್ಠಲ ಸೀರೆ ಉಟ್ಟ, ಸೀರೆ ಉಟ್ಟ ಮೂಗನ್ಯಾಗ ನತ್ ಹಾಕಿದ, ಸೊಂಟಕ ಡಾಬ ಕಟ್ಟಿದ, ಕಾಲಾಗ ಕಾಲುಂಗರ, ಕೊಳ್ಳಾಗ ತಾಳಿ, ತೇಟ ಸಕ್ಕು ಆಗಿ ನಿತ್ತ.
ಹ ಅವನು ಸೀರೆ ಹುಟ್ಟಿಲ್ಲ. ಹೌದ್. ಹೆಣ್ಮಕ್ಳಿಗದೇ ಆದಲ್ಲ.
ತೇಟ ಸಕ್ಕುನ ಅವತಾರ ತಾಳಿ ನಿತ್ತ.
ಹ
ಹೋಗಿ ಸಕ್ಕುನ ಗಂಡ ಮನ್ಯಾಗ ನಿತ್ತ.
ನಿತ್ತ ಏನಾಯ್ತು?
ಸಕ್ಕು ದಿನನಿತ್ಯ ಕಸ ಮುಸುರಿ ರೊಟ್ಟಿ ಒಣಗಿ ದನಗಳು ಹೆಂಡಕಾಸ ಏನಿತ್ತಿದ್ನೆಲ್ಲ ಮಾಡ್ಲಕತ್ತ.
ಹೌದ್ರಲ್ಲ?
ಆಕೆ ಏನು ಮಾಡ್ತಾಳೆ ಎಲ್ಲ ಮಾಡ್ಲಕತ್ತ.
ಹೌದು.
ಆದ್ರ ಪಂತ್ಯಾಗ ಪಂತಿ ಜರ ಪರಕ್ ಆಗಲಕೈತ್ರಿ ಗಂಡ ಮನ್ಯಾಗ.
ಹೆಂಗೆವ?
ಬರೇ ಕಸ ಮುಸಿರಿನ ಎಷ್ಟು ದಿವ್ಸ ನಡೀತೈತ್ರಿ ಗಂಡ ಮನ್ಯಾಗ, ಒಳ ಕೆಲಸನೂ ಪರಕ್ ಆಗುವಲ್ಲ.
ಏ ಭಾಳ ದಿವಸ ನಡೆಯಂಗಿಲ್ಲ. ಏ ಫರ್ಕ್ ಆಗುದಿಲ್ಲ.
ಆ ಸಕ್ಕು ಇದಕ್ಕೆ ಏನ್ ಮಾಡ್ತಿದಳು?
ಏನ್ ಮಾಡ್ತಾಳ ತಾಯಿ?
ಗಂಡ ಮನಗುಕ್ಕಿಂತ ಮುಂಚೆ ಗಂಡನ ಕೈಕಾಲು ಒತ್ತಿ ಮನಗುತ್ತಿದ್ದಳು.
ಹೌದು, ದಿನಂಪ್ರತಿ ನೇಮ ಐತಲ್ಲ.
ದಿರಂಪ್ರತಿ ನೇಮ್ ಇಟ್ಟಿದ್ಳು.
ಹೌದು
ಇವ್ ಮಾತ ನಾ ಗಂಡ ದೇವ್ರದ ನೀ ನಾಯಕ್ ಒತ್ತಲ ಯಾವ ಮಗನ ಕಾಲ ಅನ್ನೋದು ಇವನಲ್ಲಿ.
ಹೌದು ಹೌದಲ್ಲ.
ಅವ ಒಂದು ಗಂಡ ಗಂಡ ಗೊತ್ತ ಇಲ್ಲಿದ್ ನಾನು ಹೆಣ್ತಿನೈತೆ ತಿಳಿದಿತ್ತದ.
ಹೌದು,
ಕೆಳಗೆ ಸೀರೆ ಉಟ್ಟತಿ, ಮ್ಯಾಲ ಕುಬಸ ತೊಟ್ಟತಿ, ಒಳಗೊಂದು ಬ್ಯಾರೇನ ಐತಿ ಅಂದಂಗಾಗಿದ್ದಗದ.
ಕರೆ ಐತಿ.
ಚೀಸ್ ಒಂದು ಬ್ಯಾರೇನ ಐತಿ.
ಹೌದು ಹೌದು.
ಅದಕ್ಕ ಯಾವಾಗ ಗಂಡ ಅಂದ, ಯಾಕ ಸಕ್ಕು 4 ದಿವಸ ಹತ್ ನೋಡ್ಲತ್ತೀನಿ ಫರ್ಕ್ ಆಗಿದಿಲ್ಲ ಅಂದವ.
ಹಾ, ಯಾಕ? ಹೌದು ಹೌದಲ್ಲ.
ಏನ್ರಿ ಪತಿದೇವ ಅಂದಿವ್ ಗುಳು ಗುಳು ಮಾಡ್ಕೋತ ಅಲ್ಲೇ ಇಟ್ಟಲು.
ಹೌದು ಹೌದು.
ಅಂದಾಗ ದಿನನಿತ್ಯ ನನ್ನ ಕೈಕಾಲು ಒತ್ತಿ ಮನಗತ್ತಿದ್ದಿ, ಈಗ 4 ದಿವಸ ಹತ್ತ ನೋಡತ್ತೀನಿ ತಿಥಿ ಬಂದು ನನ್ನ ಕಡೆ ಮುಕುಳಿ ಮಾಡಿ ಬೀಳುತ್ತಿ ಯಾಕ ಅಂದಿವು.
ಹಾ, ಖರೆ ಐತಲ್ಲ. ಯಾಕೆ ಒತ್ತುದಿಲ್ಲ?
ಯಾಕೆ ಒತ್ತುದಿಲ್ಲ ಅಂದಾಗ ಭಕ್ತರ ಭಕ್ತಿಗೆ ಇದು ಬತ್ತೇನೋ ನನಗಂದಿವ.
ಏನ್ ಹೇಳ್ತಾನ ಇವ ಸೀರೆ ಉಟ್ಕೊಂಡು?
ಭಕ್ತರ ಭಕ್ತಿ ನಿನ್ನ ಕಾಲು ಒತ್ತದ ಬತ್ತನೋ ಯಪ್ಪ ಅಂದ.
ಹೌದು ಹೌದು.
ಒಂದ್ ದಿವ್ಸ ಕಾಲು ಒತ್ತಿದ, ಒಂದ್ ದಿವ್ಸ ಕೈ ಒತ್ತಿದ, ಒಂದ್ ದಿವ್ಸ ಮೈ ಒತ್ತಿದ.
ಆ ಒತ್ತಿದ್ರಲ್ಲ, ಕೈ ಒತ್ತಿದ, ಮೈ ಒತ್ತಿದ.
ಒತ್ತದ ಎಷ್ಟು ದಿವ್ಸ ಇರ್ತೈತಿ, ಹೊಳ್ಳಿ ಒತ್ತಿಸ್ಕೊಳ್ಳೋದ ಬತ್ತ ನೋಡ್ರಿ.
ಏ ಬರ್ತಾರಲ್ಲ ಇವಾಗ.
ಒತ್ತದ ಎಷ್ಟು ದಿವ್ಸ ಇರ್ತೈತಿ, ಅದಕ್ಕೆ ಗೊತ್ತ ಇಲ್ಲ ಇವ್ ಇಟ್ಟಲ್ದಾನ ಅಂತ ಹೇಳಿ.
ಏ ಅಷ್ಟಲ್ಲ. ಹೌದು,
ಇದ ಒಂದ್ ದಿವ್ಸ ಹೋತು, 2 ದಿವ್ಸ ಹೋತು, ಮೂರನೇ ದಿವ್ಸಕ್ಕೆ ರಾತ್ರಿ ಬಾರ ಆತಿದಕ್ಕೆ ಕಾಮ ಉತ್ಪತ್ತಿ ಆಗಿ ಕುಣ್ದ್ಯಾಡ್ಲಕ್ ಐತಿ ನೋಡ್ರಿ ಇದು ಗಂಡ ಮನ್ಯಾಗ.
3 ದಿವಸ ಹೋಯ್ತು. ಅವಾಗ ಏನಾಯ್ತವ?
ಇವ್ ಮ್ಯಾಗ ಕಾಲು ಒಗ್ಯಾವ, ಇವ್ ತೆಗದ್ ಹೋಗ್ಯಾವ.
ಇವ್ ತಗದು ಹೋಗ್ಯಾವ.
ಇವ್ ಏನ್ ಮಾಡ್ಲತ್ತ ಗಂಡ, ಇವನಲ್ಲಿ ಉತ್ಪತ್ತಿ ಆತ್ಲ ಇದು.
ಏನ್ ಮಾಡ್ತಾನು?
ಮತ್ತವ ಉಪ್ಪು ಉಂಡ ಶರೀರ ಗಪ್ಪ ಹೆಂಗ್ ಕೊಂಡಿರ್ತೈತ್ರಿ, ಒಳಗೆ ಗುಲುಗುಚ್ಚಿ ಮಾಡ್ಲಕ್ ಚಾಲೂ ಮಾಡಿತದ.
ಚಾಲು ಆತಲ್ಲ, ಭಾರ ಆತ.
ಆದ ಗುಲುಗುಚ್ಚಿ ಮಾಡಂಟ್ಲೆ ಇವ್ ಎದ್ದು ಹೋಗಿ ಲೈಟ್ ಆರ್ಸವನ.
ಹೋ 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 ಹೋ.
ಇವ್ ಲೈಟ್ ಆರ್ಸ್ಲತ್ತ, ಇವ್ ಇಟ್ಟಲ್ಲ.
ಹಾ ಹಾ, ಏನತ್ತಾನ?
ಇವ್ ಲೈಟ್ ಆರ್ಸ್ಯಾನಂದ್ರ ಮಗ ನನಗೆ ಘಾತ ಮಾಡ್ತಾನಂತ ಇವ್ ಹೋಗಿ ಹಚ್ಚವ.
ಹೌದು ಹೌದು,
ಬೆಳತಾನ ಹಚ್ಚುದು ಆರ್ಸೋದು ಹಚ್ಚುದು ಆರ್ಸೋದು ಇದ ನಡೀತು, ಡ್ಯೂಟಿನ ಇಲ್ಲ.
ಇದ ನಡೀತೆ. ಇಲ್ಲ
ಹಚ್ಚುದು ಆರ್ಸೋದನ ಆತು ಬರ್ರೆ.
ಹೌದಲ್ಲ.
ಅವಂದ ಯಾಕ ಸಕ್ಕು ಮೊದಲು ಒತ್ತಾಟಿಗೆ ಲೈಟ್ ಬಂದ್ ಮಾಡ್ರ ಗಪ್ಪ ಬೀಳ್ತಿದ್ದಿ, ಈಗ ಲೈಟ್ ಬಂದ್ ಮಾಡಂಟ್ಲೆ ಹೋಗಿ ಹಚ್ಚಲತ್ತಿದ್ದಿ ಯಾಕ?
ಹಾ, ಏನಂತ? ಹಾ, ಸೊಂಬ ಬೀಳ್ತಿದ್ದಿ ಯಾಕೆ? ಅದ್ರ ಸಂಬಂಧ?
ಏನ್ರೆ ಒಳಗ ಚಂಚಲ ಆಗೈತಿ ಏನೋ ಅಂದವ.
ಹೌದು.
ಅವಾಗ ಕೂತ್ಕೊಂಡು ಅಳಾಕ್ ಹತ್ತೀವಿ ಪಂಢರಪುರ ಇಟ್ಟಲಂದ, ಏ ರಕಮ ಇವ್ ಯಾಕೋ ಮಗ ಘಾತ ಮಾಡ್ಲಕ್ ಹತ್ಯ, ನಾನು ಬರೇ ಬರೇ ಲೈಟ್ ಆರಸ್ಲತ್ಯಾನ, ಆಕಿನ ಲೌಕರ್ ತಗೊಂಡ ಬಾ, ಇರಿಕ ಇವ್ ಹೊಲಸ್ ಹಿಡಿಸ್ತಾರ ದಗದ.
ಹಾ ಹಾ, ಹೌದಲ್ಲ. ಆರಸ್ತಾನ. ಹೌದ. ಹ್ಞೂ, ನಾನು ಬಾರ್ಸ್ಯಾನ ಆತಾನ.
ನಾನು ಬಾರ್ಸ್ಯಾನು ಹಂಗ.
ಹ್ಞೂ, ಅತಾನ. ಹಾ
ಯಾವಾಗ ನನ್ನ ರಕಮಾಬಾಯಿ ಜೀವಕಾಳ ಸಕ್ಕುಬಾಯಿ ಜೀವಕಾಳ ತುಂಬಿ ತಂದು ಯಾವಾಗ ಬಿಟ್ಟು ನೋಡೆ, ಅವಾಗ ನಿಮ್ಮ ಇಟ್ಟಲ್ಲಿ ಕಿತ್ತುಕೊಂಡು ಹೊರಗೆ ಪಂಡ್ರಾಪುರಕ್ಕೆ ಬಂದಾನ.
ಹೌದು. ಏ ಬಂದಾನ ಬಂದಾನ.
ಇರ್ಲಿಕ್ಕಂದ್ರನ ಅದನ್ನ ತಪ್ಪು ಮಾಡ್ಯಾಳ ಆಕಿ.
ಇರ್ಲಿಕ್ಕಂದ್ರ ಹೆಂಗ್ರಿ?
ಆಕಿ ಜೀವಕಾಳ ತಂದು ಬಿಡಬಾರ್ದಾಗಿತ್ತು.
ಏ ಬಿಡಬಾರ್ದಿತ್ತಲ್ಲ,
ಒಮ್ಮೆ ಲೈಟ್ ಬಂದ್ ಮಾಡಿ ಸುನ್ನಾಳ ಇಟ್ಟನ್ನು ಒತ್ತುದಿತ್ತು, ಮಗ ಬರ್ತಿದ್ದ ನೋಡ್ತೀನಿ ಹೊರಗೆ.
ತಮಾಷೆ ಓದ್ತುದಿತ್ತ.
ಅಲ್ಲಿ ನೀ ಇರ್ಬೇಕಾಗಿತ್ತು.
ಏ ನಾ ಇದ್ರ ಹರಿದು ಬಿಡ್ತೀನಿ ಇದನ್ನು.
ಹೇಳ್ಯಾರಲ್ಲ ಮದ್ಗೊಂಡು ಮಾರಿದ್ರ ಅಂಗಿ ಹರಿದಾದ ಹರಿಲಿಲ್ಲ ಗುಂಡಿ.
ಹಾ, ಹಂಗೆ ಹಳಿದಾದ್ರ ಹರಿಲ ಹಂಗೆ ಗುಂಡಿ.
ಹಂಗ ಹೌದಾ?
ನಿನಗ ಹೆಂಗ ತೆರಿತಾರ ಮನಿ ಕೊಂಡಿ.
ಹೌದೇವ?
ಇದಕ್ಕೆ ಜೋಡಿಸ್ಲತ್ತಿದೇನು?
ಹೌದು ಹೌದು.
ಅವ ಮೊದಲ ಹೇಳ್ಯಾನ್ರಲ್ಲ ನೀನೆ, ಅರ್ಧ ಜವಾರಿ ಅರ್ಧ ಹೆಬ್ರಡ ಎರಡು ಮಿಕ್ಸ್ ಅದನ್ನ ಹೇಳ್ಯಾನ.
ಹಾ, ಎರಡೂ ದೂತಿ ಕೆಲಸ ಹಿಂಗಲ್ಲ.
ಬನ್ನೂರ ಊರ ನಿವಳ ಅಲ್ಲಿ ನಾಗೇಶ್ ಅವ್ರ ಮ್ಯಾಳ,
ಚಾರ ಮ್ಯಾಳ ಗಿಯಗ ಗಾಗಿಯ ಗಾಗಿಯ
ಹೊತ್ತಿಗೆ ಪದ ಮಾಡಿ ಪತ್ತೆ ಗರ್ಭೇಳ,
ಯಾರು? ಹೌದು.
ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ ಏ ನಿರಾಕಾರ ನಿರಗುಣದ ಇದ್ದಾಳಾದಿ ಶಕ್ತಿಯಾಗಿಯ.
ನಿರಾಕಾರ ನಿರಗುಣದ ಅಜ್ಜಿಗ ಶಕ್ತಿ ಗಾಗಿಯ ಗಾಗಿಯ.
ಮತ್ತೇನ್ ಹಾಡೇನ್ರಿ ಕ್ಯಾಲಿ?
ಖ್ಯಾಲಿ ನೋಡಿ ಇವು ಏನ ಬಂದಿಲ್ಲ.
ಬರುವಾಗ ಒಬ್ಬನೇ ಬಂದಿನಿ, ಈಕಿನ ನಡು ತಂದಿನಿ, 16,000 ಹೆಂಗ ಸರ್ ನಾ ಆಳಿನಿ, ಆಕಾರಕ್ಕ ನಾ ಒಬ್ಬನೇ ಇದ್ದೀನಿ.
ಹಾ, ಹೌದು ಹೌದು ನೋಡು. ಆಳೇನತ್ತ? ಹೌದಾ?
ಬರುವಾಗ ಒಬ್ಬನೇ ಬಂದನಂತ ಹೇಳತ್ಯಾನ.
ಆ ಹೇಳ್ತಾನು ಮತ್ತೆ ಈಗಿನ ನಡು ತಂದೀನಿ.
ನಡುರಿ ಯಾಕೆ ಬೇಕಾದಲ್ಲ, ಮತ್ತೆ ಅವಾಗೂ ಬಿಡ್ಬೇಕಲ್ಲ.
ಎದಕ್ ಬೇಕು ಭಾಡೆ?
ಅದು ಹೆಂಗಾಗೈತಿ ಗೊತ್ತೇನ್ರಿ?
ಹೆಂಗ
ಬರುವಾಗ ಒಬ್ಬನೇ ಬಂದನಿ, ಬರ್ಬೇಕಾದ್ರೆ ಒಬ್ಬನ ಬರ್ಲಾಕ ಬರಂಗಿಲ್ಲ.
ಹಂಗ್ಯಾಂಗ ಬರ್ತೈತಿ ತಂಗಿ?
ಇಬ್ಬರು ಕೂಡಿದಾಗ ನಿನ್ನಂತದ ಒಂದು ಬರ್ತೈತಿ ಹೊರಗೆ.
ಏ ಹುಡ್ತದಲ್ಲ ಪಿಕ್ಕೀಡಿ.
ಹಾ, ಇಬ್ಬರು ಕೂಡ್ಬೇಕಂದ್ರ ಒಂದು ಬರ್ತೈತಿ, ಮತ್ತು ಒಬ್ಬನ ಬರ್ಲಾಕ ಬರ್ತೈತಿ ನಿನಗೆ.
ಹೌದು, ಒಂದು ಬರ್ತೈತಿ. ಏ ಬರುದಿಲ್ಲ ಹಂಗ.
ಒಂದು ಶುಕ್ಲ, ಒಂದು ಶೌನಿತ, ಒಂದು ಸಗುಣ, ಒಂದು ನಿರ್ಗುಣ, ಒಂದು ಜೀವ, ಒಂದು ಶರೀರ,
ಹೌದು ಹೌದ. ಅಜ್ಞಾನ ಅಜ್ಞಾನ,
ಜ್ಞಾನ ಅಜ್ಞಾನ, ಇವು ಎರಡು ಸೂರ್ಯ ಚಂದ್ರ.
ರಾತ್ರಿ ಹಗಲ. ಹೌದೌದು ಹೌದು, ಖರೆ ಐತಲ್ಲ.
ಆ ಮುಂಜಾನೆ ಸಂಜಿಕ ಎರಡು ಕೂಡ್ಕೊಂಡಾಗ ಏನ್ರಿ ಕೆಲಸ ಆಗ್ತೈತಿ?
ಆಗೇತಿ.
ಮತ್ ಎರಡು ಕೂಡ್ಕೊಳ್ಳಲ್ದ ನೀ ಹೆಂಗ ಬಂದಿ? ಏನ್ ಕಪ್ಪಿಗತ್ಲೆ ಬಿದ್ದೆ ಮುಗುಲ ಅಂದ್ರ ಅಪ್ಪಕತ್ತ
ಹೆಂಗ ಬಂದು ಸೀರೇನ್ ಸೂರ
ಹೇಳ್ತಾನ ಶಾನೆ ಬಾಳದಾನ ಗಪ್ಪ.
ಶಣೆ ಅದಲ್ಲ.
ಈಗ ನಾ ಏನ್ ಹೇಳೀನಿ? ಭೀಮ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟ, ಕೃಷ್ಣ ಸೀರೆ ಉಟ್ಟ, ಮತ್ತ ಮೇಲಾಗಿ ಪಂಢರಪುರದ ವಿಠಲ್ ಸೀರೆ ಉಟ್ಟನತ ನಾ ವಾದ ಮಾಡೀನಿ.
ಹೌದಾ? ಮತ್ತ ಹೌದು ಹೌದು.
ಕರೆ ಕರೆ ಅಪ್ಪನ ಬೆಳೆಸವ್ರ ಆದ್ರ ಕುಂಬಾರಿ ಊರಾಗ ನೀವು ಮೂರು ಮಂದಿ ಗಂಡ ಆಡವ್ರ.
ಏನ್ ಮಾಡ್ಬೇಕು?
ಏ ನಮ್ಮ ಅಪ್ಪ ಒಟ್ಟ ಸೀರೆ ಉಟ್ಟಿಲ್ಲತ್ತ ಸುಳ್ಳು ಮಾಡ್ಕೋತ ಬಾ.
ಬಾ.
ಇಂದ್ರ ಕುಂಬಾರಿ ಊರಾಗ ಎಟ್ಟನ ಹಾಡ್ಕಿ ರೊಕ್ಕ ಮುಗ್ದತ್ಲೆ, ಅಟ್ಟು ರೊಕ್ಕೆಲ್ಲ ನಿನಗ.
ಹಾ, ನಿನಗಲ್ಲ.
ಏನ ನಮ್ಮ ಅಪ್ಪ ಸೀರೆ ಉಟ್ಟಿಲ್ಲತ್ತ ಸಿದ್ಧಾಂತ ಮಾಡಿ ಕೊಟ್ಟೆ ಅಂದ್ರ ಅದ್ಯಾಕಾದಿತ್ತು?
ಏ ಮಾಡ್ಬೇಕಿವ. ಹಾ,
ನಮ್ಮ ಅಪ್ಪ ಸೀರೆ ಉಟ್ಟಾನಂದಿ ನಿನಗ ಬಸ್ ಚಾರ್ಜ್ ಮೊದಲು ಮಾಡಿ ಕೊಡು ಕೊಡಂಗಿಲ್ಲದೊಂದು ತಿಳಿಯಾಗಿಟ್ಟುಕೋ.
ಏನಾಗ್ತೈತ್ರಿ? ಏನ್ ನಡ್ಕೋತ ಹೋಲಿ.
ಬಸ್ ಚಾರ್ಜ್ ಫ್ರೀನ ನಿನ್ನ ಹಂಗ ಆ ಕಡೆ ಕೊಡುನ ಕೊಡಂಗಿಲ್ಲ.
ಹೌದು ಹೌದಲ್ಲ.
ಅದಕ್ಕ ಅವಂಗೊಂದು ಭ್ರಮೆ ಆಗ್ಯದರಿಪ್ಪ.
ಹಾ, ಹೆಂಗ್ಯವ?
ಈಗ ಹೆಣ್ಮಕ್ಳಿಗಂದ್ರ ಕಮ್ಮಿ, ಹೆಣ್ಮಕ್ಳಂದ್ರ ಕಮ್ಮಿ, ಗಂಡ ಮಕ್ಳಂದ್ರ ದೊಡ್ಡವ್ರ.
ಹಾ, ಹೌದು.
ಹೆಂಗ ಈಗ ಅವಂಗೊಂದು ಭ್ರಮೆ ಬಡದೈತಿ.
ಹೆಂಗ್ರಿ? ಹೆಂಗ್ಯವ ಆಯಿ?
ಈ ಹೆಣ್ಮಕ್ಳಿಗೆ ವಯಸ್ಸು ಎಟ್ಟಿಡ್ತಾರ್ರಿ?
ಏಟ್ರಿ?
18, ಗಂಡ ಮಕ್ಳಿಗೆ 21.
ಹೌದು. ಏಟು? ಖರೆ ಐತಿ. ಹೌದು.
ಹೆಣ್ಮಕ್ಳಿಗೆ 18, ಗಂಡ ಮಕ್ಳಿಗೆ 21 ಅಂದ್ರೆ ಇವು 3 ವರ್ಷ ದೊಡ್ಡವನ್ ಮಾಡ್ತಾರಲ್ಲ.
ಹಾ ಹಾ, ದೊಡ್ಡ ಅಂತ ಹೇಳ್ತಾರ.
3 ವರ್ಷ ನಾನು ದೊಡ್ಡವನ್ ಮಾಡಿ ಇಡ್ತಾರಂದ್ರ ನಾ ದೊಡ್ಡವಲ್ಲ ಅತ್ತೆ ನೀವು.
ಹಾ, ಇವು
ಒಳಗಿನ ಪೇಚ ಇವಂಗ ತಿಳಿದಿಲ್ಲ.
ಇಲ್ಲ.
ನಿನ್ನ ಎದಕ್ಕೆ ದೊಡ್ಡವನು ಮಾಡಿಟ್ಟಾರ ಅನ್ನೋದು ನಿನಗೆ ತಿಳಿದಿಲ್ಲ.
ಏ ಇವಂಗ್ ತಿಳಿದೇ ಇಲ್ಲ ಅದ.
ಪಂಚಕರ್ಣಿಲಿ ಆಕಿ ಹೇಳ್ತೈತಿ.
ಏನಂತ ಹೇಳ್ತೈತ್ರಿ?
ಆಕಿಗೆ 18 ನಿನಗೆ 21 ಯಾಕೆ ಇಟ್ಟಾರು?
ಯಾಕ?
ಎಲ್ರೇ 3 ವರ್ಷ ನಿನ್ನ ಹೆಚ್ಚಿಗಿದ್ದವನ್ ಇಟ್ಟಾರ ಅಂದ್ರೆ ನೀ ಭಾಳ ದೊಡ್ಡವ ತಿಳ್ಕೊಬೇಡ.
ಏ ತಿಳ್ಕೊಬೇಡಿ.
ಅದ್ರ ಮರ್ಮ ಬ್ಯಾರೆ ಐತಿ.
ಹೆಂಗೈತ್ ತಂಗಿ?
ಪಂಚೀಕರ್ಣಿ ಹೇಳ್ತೈತಿ ಏನಂತ ಹೇಳಿ?
ಏನಂತ ತಂಗಿ?
ಹೆಣ್ಣ ಮಗಳಿಗೆ 8 ಪಟ್ಟು ಕಾಮ್ ಇದ್ದಾಗ ಗಂಡಸ ಮಗಗ 1 ಪಟ್ಟು ಕಾಮ್ ಇರ್ತೈತಿ.
ಹಾ. ಹೌದಲ್ಲ?
ಹೆಣ್ಣು ಮಗಳಿಗೆ 8 ಪಟ್ಟ, ಗಂಡ ಮಗಗ 1 ಪಟ್ಟ.
ಹೌದು. ಹಾ. ಹೊಂಟಲ್ಲ.
ಅಕ್ಕಿ ಬಡತಿನಾಗ ಈ ಸುಣ್ಣಾಳ ಮಗ ತಡದ ನಡಿಲೈತಿ, ಇವನು 3 ವರ್ಷ ದೊಡ್ಡವನು ಮಾಡಿಟ್ಟಾರ.
ಇಟ್ಟಾರಲ್ಲ.
ಅಂದ್ರು ಹಾಸಿಗೆ ಎಟ್ಟು ಹನುಮದೇವ್ರ ಗುಡಿಗೆ ಹೋಗ್ಯಾವ, ಇನ್ನ ಹೊಳ್ಳಿ ಬಂದಿಲ್ಲ ಮನಿಗೆ.
ಅವ ಹೆಂಗ್ ಬರ್ತಾವ? ಆ ಕಡೆ ಹೋಗ್ಯಾವು.
ಇಟ್ಟ 3 ವರ್ಷ ಫರಕ್ ಐತಿ ಅಂದ್ರು.
ಹೌದು ಹೌದಲ್ಲ?
ಸುಮ್ಮ ವಿಚಾರ ಮಾಡ್ರಿ.
ಮಾಡ್ರಿ.
ಇವಂಗೂ ಒಂದು 21, ನನಗೂ 21.
ಹೌದ. 21.
ಸಮಾನ ಇಟ್ರ ಮುಂದಿನ ಮೊಳಕಾಲ ಪಾಟಿ ಹಿಂದೆ ತಿರುಗ್ತಾವ.
ಏನಾಗ್ತೈತಿ?
ಕಿವ್ ಬರ್ತಾನ ಸುಣ್ಣಾಡ್ದವಿಲ್ಲಿ ಹಾಡ್ಲಕ್ಕ ಬಿರಿ ಆತ ದಗದ.
ಇಲ್ಲ. ಭಾಳ ಕಠಿಣ ಐತಿ ತಂಗಿ.
ಇಟ್ರ ಸಂಬಂಧ ನನಗ ನಿನಗ ಏಜ್ ಫರಕ್ ಇಟ್ಟಾರ.
ಇಟ್ಟಾರ ಇಟ್ಟ.
ಮಾತಿ ಕಾನೂನೊಂದು ಬ್ಯಾರೆ ತಂದತಿ.
ಹೆಂಗ್ರಿ?
ಈಗ ಆಕಿಗೆ 21, ಇವಂಗೂ 21 ಕಿಂಗ್ ಬಂದತಿ ಕಾನೂನು.
ಏ ಈ ಸದ್ಯ ಹಿಂಗ ನಡೆದಾವಲ್ಲ.
ಈಗ 18 ಕಮ್ಮಿ ಆಗೋದತ್ತಿನ.
ಹೌದು ಹೌದ.
ಅದಕ್ಕ ಹೇಳತ್ತೇರಿ.
ಎಷ್ಟ ರೊಕ್ಕ ಕೊಟ್ರು ಹೆಣ್ಮಕ್ಳು ಸಿಗೋಲ್ರಿ ಈಗ. ನೋಡ್ರಪ್ಪ ಹೆಣ್ಣು ಮಗಳು ಎಲ್ರಿ.
3 ತೊಲಿ ಬಂಗಾರ ಹಾಕಿ 4 ಎಕರೆ ಹೊಲ ಹಚ್ಚಿ ಬೆಟ್ಟ ಬೇಳೆ ಹಾಕಿ ಬಂಗಾರ ಹಾಕಿ ಮಾಡ್ಕೋತೀವಿ ಅಂದ್ರು ಹೆಣ್ಣು ಸಿಗುವಲ್ಲು.
ಹಾ. ಹೌದು. ಹೌದು. ಸಿಗೋಲು.
ಅಟ್ಟ ಅದ್ರದ್ರೆ ಇದನ್ನಾಗಿಬಿಟ್ಟತಿ, ಹೆಚ್ಚಾಗಿಬಿಟ್ಟತಿ. ಏನೇನು ಯಾವಾರ ಕಿವು ಬಂದಾನ್ರಿ.
ಹೌದು ಹೌದು. ಹಾ.
ಇವ್ ಜ್ವಾಲ ಸುರ್ಸ್ಕೋತ ನಾಯಿಗತ್ಲೆ ತಿರುಗ್ತಾನೆ, ಯಾವಾಗ ಹುಡುಕೋತ ಮತ್ತೇನು ನೀವು ಯಾವಾಗ ಸುದ್ದ ಆಗ್ತಾನಿವ?
ಇವು ಸುದ್ದ ಆಗೋದು ನಮ್ಮ ಕೈಯಾಗ.
ನೀ ಸುದ್ದಾಗಬೇಕಾದ್ರೂ ಮೊದಲು ಒಂದು ಹೆಣ್ಣು ಬೇಕ.
ಹಾ. ಬೇಕಾ ನಾವು?
ನೀ ಗ್ವಾಡಿಗೆ ಕುಂಡ್ರಬೇಕಾದ್ರೂ ಲಗ್ನ ಆದ್ರ ಮಾತ್ರ ನೀ ಗ್ವಾಡಿ ಕುಂಡ್ರಲಕ್ಕ ಅಲಾವೈತಿ ನಿನಗ.
ಹೌದಲ್ಲ?
ಮತ್ತ ನಿಂದ ನಾನು ಸಂಘ ನಾನು ಮಾಡ್ಕೊಳ್ಳಲ್ದ ನೀ ಸತ್ತಿದ್ದಿ.
ಹಾ.
ಇದು ಎದರಾಗ ಸುದ್ದಾಗಿಲ್ಲ ಎತ್ತ ಮಗನ ಅಡ್ಡಾಡೋನು ಪಾಳೆ ಬರ್ತೈತಿ.
ಮೊದಲು ಸುನಾಳ್ದವ್ ಎತ್ರಿ ಅವನ್ನ.
ನೋಡ್ರಿ, ಕುಂಬಾರ ಊರಾಗೇನು ಅಡ್ಡ ಹೋಗ್ಬೇಕತ್ತೀರಿ ಏನೋ ಗೋಟ್ ಹೋಗ್ಬೇಕತ್ತೀರಿ.
ಹಾ.
ಅದಕ್ಕೆ ಈಗೇನು ಹೇಳ್ಬೇಕಾಗೈತಿ?
ಏನಂತ ಹೇಳ್ತೀರಿ ಹೇಳ್ರಲ್ಲ
ಒಟ್ಟ ನಡು ಎಲ್ಲ ಅಪ್ಪನ ಅಂದ್ರ ಬರುವಾಗ ಒಬ್ಬನೇ ಬಂದಿನಿ, ಈಕಿನ ನಡು ತಂದ ನೀ ಒಟ್ಟ ಹೆಣ್ಣಿನ ಸಂಬಂಧ ಇಲ್ಲ ತೀವ್ ಹೇಳ್ತಾರ.
ಅಂತ ಹೇಳ್ತಾರಲ್ಲ.
ನಮ್ಮ ಕವಿಗಳೇನು ಹೇಳ್ತಾರೋ?
ಏನಂತ ಹೇಳ್ತಾರೆ ವಾ?